Shivamogga ಮಹಾನಗರ ಪಾಲಿಕೆ ಒಂದು ನಗರ ಏನು ಪರಿಷ್ಕರಣೆ ಆಗಬೇಕು ಅಂತ ಹೇಳಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಿನ್ನೆ ಅಂದರೆ ಇಪ್ಪತ್ತೇಳನೇ ತಾರೀಕು ಒಂದು ಸಭೆಯನ್ನು ಕರೆದಿದ್ದಾರೆ. ಆದರೆ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಏನು ಕೆಲವು ಒಂದು ಈ ಅಬ್ಬಲ್ಗೆರೆ ಇರ್ಬೋದು, ಗೋಧಿ ಚಟ್ನಿಯಲ್ಲಿ ಇರ್ಬೋದು, ಈ ರೀತಿ ಒಂದು ಪ್ರದೇಶಗಳನ್ನು ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರಿಸ್ಕೋಬೇಕು ಅನ್ನುವಂಥ ಒಂದು ವಿಷಯ ಚರ್ಚೆ ಆಗಿರೋದು ಗೊತ್ತಾಗಿದೆ. ಆದರೆ ಶಿವಮೊಗ್ಗ ಸುತ್ತಮುತ್ತ ನಗರ ಸುತ್ತಮುತ್ತ ಇರುವಂಥ ಗ್ರಾಮ ಪಂಚಾಯಿತಿಗಳ ಅಂತ ಏನು ಅಭಿ ಅಲ್ಲಿ ಅಭಿವೃದ್ಧಿ ಹೊಂದಿರುವಂಥ ಬಡಾವಣೆಗಳು ಅದನ್ನು ಕೂಡ ನಮ್ಮ ಮಹಾನಗರ ಪಾಲಿಕೆಯ ಒಂದು ವ್ಯಾಪ್ತಿಗೆ ಸೇರಿಸ್ಕೋಬೇಕು ಅಂತ ಹೇಳೋದಕ್ಕೆ ಇಷ್ಟ ಆಗ್ರಹ ಆಗ್ರಹ ಪಡಿಸೋದಕ್ಕೆ ಇಷ್ಟಪಡ್ತೀವಿ. ಯಾಕಂತ ಹೇಳಿದ್ರೆ ಶಿವಮೊಗ್ಗ ಮಹಾನಗರ ಪಾಲಿಕೆ ತುಂಬ ಬೃಹತ್ತಾಗಿ ಬೆಳೀತಾ ಇದೆ ದಿನ ದಿನಕ್ಕೂ. ಬಡಾವಣೆಗಳಾಗ್ತಾ ಇದೆ. ಅಲ್ಲಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಗ್ರಾಮ ಪಂಚಾಯಿತಿಯಿಂದ ಕೊಡೋದಕ್ಕೆ ಅಲ್ಲಿನ ಗ್ರಾಮ ಪಂಚಾಯಿತಿಯಿಂದ ಸಾಧ್ಯ ಇರೋದಿಲ್ಲ. ಅದರಿಂದ ಏನಿದ್ರು ಮಹಾನಗರ ಪಾಲಿಕೆ ಒಂದು ವ್ಯಾಪ್ತಿಗೆ ಒಳಪಟ್ಟಾಗ ಮಾತ್ರ ಆ ಒಂದು ಬಡಾವಣೆಗೆ ನಾವು ಮೂಲಭೂತ ಸೌಕರ್ಯಗಳನ್ನು ಕೊಡೋದಕ್ಕೆ ಸಾಧ್ಯ. ಹಾಗಾಗಿ ನಾವು ಒಂದು ನಮ್ಮ ಜಿಲ್ಲಾಡ ಜಿಲ್ಲಾಧಿಕಾರಿಗಳಿಗೆ ಏನು ಒಂದು ರಿಕ್ವೆಸ್ಟ್ ಮಾಡ್ಕೊತಿದ್ದೀವಿ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಒಂದು ದೊಡ್ಡ ದೊಡ್ಡ ಬಡಾವಣೆಗಳಾಗಿದ್ದಾವೆ ಅವುಗಳನ್ನು ನಮ್ಮ ಶಿವಮೊಗ್ಗ ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸೇರಿಸ್ಕೊಂಡ್ರೆ ನಮ್ಮ ಮಹಾನಗರ ಪಾಲಿಕೆಗೆ ಒಂದು ಕಂದಾಯಕ್ಕೂ ಒಳಪಡುತ್ತೆ. ಹಾಗೆಯೇ ಒಂದು ನಮ್ಮ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥ ಏನು ಬಡಾವಣೆಗಳ ಅಭಿವೃದ್ಧಿಗೆ ಕೂಡ ನಾವು ಮಹಾನಗರ ಪಾಲಿಕೆಯಿಂದ ಸಾಕಷ್ಟು ಕೆಲಸಗಳನ್ನು ಮಾಡ್ಬೋದು. ಹಾಗಾಗಿ ಜನಸಂಖ್ಯೆ ಕಾರಣದಿಂದ ಒಂದು ಅಭಿವೃದ್ಧಿ ಬಡಾವಣೆಗಳನ್ನು ಕೈ ಬಿಡೋ ಬದಲು ಈ ರೀತಿ ಬಡಾವಣೆಗಳು ಬೃಹತ್ತಾಗಿ ಬೆಳೆದಿರುವಂಥ ಬಡಾವಣೆಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡಿಸೋದ್ರಿಂದ ಮಹಾನಗರ ಪಾಲಿಕೆ ಒಂದು ಮ್ಯಾಕ್ಸಿಮಮ್ ಈಗ ಮೂವತ್ತು ವರ್ಷಗಳ ನಂತರ ಆಗ್ತಾ ಇರೋದು. ಈಗ ಮೂವತ್ತೆರಡು ವಾರ್ಡ್ ಇದೆ, ಒಂದು ಅರವತ್ತು ಎಪ್ಪತ್ತು ವಾರ್ಡ್ಗಳಾಗಿ ಒಂದು ದೊಡ್ಡ ಮಹಾನಗರ ಪಾಲಿಕೆಯಾಗಿ ನಿರ್ಮಾಣ ಆಗತ್ತೆ. ಹಾಗೆಯೇ ಒಂದು ಈ ಒಂದು ನಮ್ಮ ಏನು ರಿಕ್ವೆಸ್ಟ್ ಇದೆ, ಜಿಲ್ಲಾಡಳಿತದಿಂದ ಏನಾದರೂ ಅಡ್ಡಿ ಆತಂಕಗಳಾಯಿತು ಅಂತ ಹೇಳಿದ್ರೆ ಸರ್ಕಾರಕ್ಕೆ ಕಳಿಸುವಂತೆ ನಾವು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ ಜಿಲ್ಲಾಧಿಕಾರಿಗಳಲ್ಲಿ. ಈ ಪರವಾಗಿ ಒಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೂಡ ಕೊಡಬೇಕು ಅಂತಿದ್ದೀವಿ. ಹಾಗಾಗಿ ನಾವೇನು ಜನಪ್ರತಿನಿಧಿಗಳು ಕಳೆದ ಒಂದು ಅವಧಿನಲ್ಲಿ ಇದ್ದವರಿಗೆ ಗೊತ್ತಿದೆ ಮಹಾನಗರ ಪಾಲಿಕೆಯಲ್ಲಿ ಯಾವ್ಯಾವ ಒಂದು ಸೌಕರ್ಯಗಳು ಕೊಡ್ಬೋದು, ಹಾಗೆ ಏನೇನು ಕುಂದುಕೊರತೆಗಳು ಫೇಸ್ ಮಾಡ್ತಾ ಇದ್ದಾರೆ ಮಹಾನಗರ ಪಾಲಿಕೆಯಿಂದ ಹೊರಗಡೆ ಇರುವಂಥವ್ರು. ಹಾಗಾಗಿ ಅವ್ರಿಗೆಲ್ಲರಿಗೂ ಒಂದು ನಿರ್ದಿಷ್ಟ ಒಂದು ಸೌಕರ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ರೆ ನಗರ ನಿರ್ಮಾಣಕ್ಕೂ ತುಂಬ ಸಹಕಾರಿಯಾಗತ್ತೆ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಮುನಾ ರಂಗೇಗೌಡ, ಮಹಾನಗರ ಪಾಲಿಕೆ ಮಾಜಿ ವಿರೋಧ ಪಕ್ಷದ ನಾಯಕರು, ಪ್ರಸ್ತುತ ಆಶ್ರಯ ಸಮಿತಿ ಸದಸ್ಯರು.